ಸರ್ ನಮಸ್ಕಾರ, ಏನು ಸರ್ ಮಾಡ್ತಾ ಇದ್ದೀರಾ?
ಓ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ಸಾರಿಗಳೆಲ್ಲ ತೆಗಿತಾ ಇದೆ, ಮೈಸೂರು ಸಿಲ್ಕ್ ಕ್ರೇಪ್ ಇಸ್ತೆ ರೀಲ್ಸ್ ಕೊಡೋಣ ಅಂದ್ಬಿಟ್ಟು.
ಓ ಓಕೆ ಓಕೆ.
ಒಳ್ಳೊಳ್ಳೆ ವೆರೈಟಿ ಇದೆ ಮೇಡಮ್ ರೇ, ತುಂಬ ಚೆನ್ನಾಗಿದೆ.
ಹಾಂ ಹಾಂ
ನಾವು ಈ ಸಲ ಒಂಥರ ಡಿಫ್ರೆಂಟಾಗಿ ಕೊಡೋಣ ಅಂದ್ಬಿಟ್ಟು ಎಲ್ಲ ವೆರೈಟಿನ ಸೆಟ್ಟಿಂಗ್ ಮಾಡ್ತಾ ಇದ್ದೀವಿ ಇವತ್ತಿನ ವೀಡಿಯೋದಲ್ಲಿ ಕೊಡೋಣ ಅಂತ. ತುಂಬ ಚೆನ್ನಾಗಿದೆ ಮೇಡಮ್.
ಓಕೆ ಓಕೆ.
ನೋಡಿ, ಇದೆಲ್ಲ ಬಂದು ಈಗ ರೆಡಿ ಮಾಡಿದ್ದೀನಿ, ಈಗ ಶುರು ಮಾಡೋಣ ಕೊಡೋಕ್ಕೆ.
ಹಾಂ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಬಿಡೋಣ.
ಹಾಂ ಹಾಂ ಹಾಂ
ನಮ್ಮ ಇಂಟ್ರೊಡಕ್ಷನು ಮೇಡಮ್, ನಮ್ಮ ನೇಮ ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕ್ಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ ಓಕೆ.
ಇನ್ನು ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ.
ಹ್ಞೂ
ಈ ನಮ್ಮದು ಒಟ್ಟು ಎರಡು ಶಾಪ್ ಇರುತ್ತೆ, ಒಂದು ಶುಭಲಕ್ಷ್ಮಿ ಸಿಲ್ಕ್ಸು, ಒಂದು ಕೀರ್ತಿ ಶುಭಲಕ್ಷ್ಮಿ. ಒಂದೇ ಒಂದು ಕೀರ್ತಿ ಎಕ್ಸ್ಟ್ರಾ ಆ್ಯಡ್ ಮಾಡಿನಿ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕೈತಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ 7,500 ರೂಪಾಯಿಂದ ಒಂದು 12-13 ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀವಿ, ನೋಡೋಣ ಬನ್ನಿ.
ಹೌದು,
ಮೇಡಮ್ ನೋಡಿ, ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸಲ ನಾನು ನಿಮಗೆ ಒಂದು ಕುಟ್ಟು ಕಾಂಟ್ರಾಸ್ಟ್ ಇರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸ್ಯಾರಿನ ಬರೀ 7,500 ರೂಪಾಯಿ ಕೊಡ್ತಾ ಇದ್ದೀನಿ.
ಬರೀ 7,500.
ಬರೀ 7,500. ಬನ್ನಿ ಖರೀದಿ ಮಾಡಿ.
ಓ, ಈ ಸತಿ ಆಫರ್ ಪ್ರೈಸು ಲಕ್ಷ್ಮಿಗೆ.
ಆಫರ್ ಪ್ರೈಸು ಈಗ ಬರ್ತಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಆಫರಲ್ಲಿ ಕೊಡ್ತಾ ಇದ್ದೀನಿ, ಬನ್ನಿ ಖರೀದಿ ಮಾಡಿ. ಲಕ್ಷ್ಮಿ ಗುಡಿಸ್ಲಿಕ್ಕೆ ಸಖತ್ತಾಗಿದೆ ಬೆಲೆ, ಹೋಲ್ಸೇಲ್ ಬೆಲೆ ಬರೀ 7,500 ರೂಪಾಯಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮ್, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ನೋಡಿ ಯಾವ್ದು ಬೇಕು ಯಾವ್ದನ್ನು ತೊಗೊಳ್ರಿ. ನಿಮ್ಗೆ ಏನಾರು ಬೇಕಂದರೆ ವಾಟ್ಸಾಪ್ ಕಾಲು, ವಿಡಿಯೋ ಕಾಲ್ ಅದು ಕೂಡ ಇದೆ. ನೋಡಿ ಆ ವೈಟ್ ನೋಡಿ ಮೇಡಮ್ ಹೇಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಹಬ್ಬಕ್ಕೆ ಪ್ಯೂರ್ ರೇಷ್ಮೆ ಸೀರೆಗಳು ಲಕ್ಷ್ಮಿಗೆ ಕುಂಡ್ರಿಸ್ಬೇಕು ಅಂದರೆ ನಿಮಗೆ ಆಫರ್ ಬೆಲೆಯಲ್ಲಿ ಪ್ಯೂರ್ ಅಂದರೆ ಕೈ ಮಗ್ಗದ ರೇಷ್ಮೆ ಸೀರೆಗಳೆಲ್ಲ ಇಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಇದೇನೇ ಹೇಳ್ತಾರೆ ಸರ್, ಅಪ್ಪಟ ರೇಷ್ಮೆ ಸೀರೆಗಳು.
ಅಪ್ಪಟ ರೇಷ್ಮೆ ಸೀರೆಗಳು, ಅಪ್ಪಟ ರೇಷ್ಮೆ, ಅಪ್ಪಟ ಅಪ್ಪಟ ಅಂದ್ಬಿಟ್ಟು ಕಪಟ ಅನ್ಕೊಂಬಿಟ್ರ ಅಪ್ಪಟ ರೇಷ್ಮೆ ಸೀರೆ ಇದು ನೋಡಿ.
Yes
ಬಂಬಾಟ್ ಸಾರಿ, ಬನ್ನಿ ಖರೀದಿ ಮಾಡಿ. ಲಕ್ಷ್ಮಿಗಂತೂ ಉಡ್ಸೋದು ಲಕ್ಷ್ಮಿ ಎದ್ದು ಬರುತ್ತೆ, ಆ ಥರ ಚೆನ್ನಾಗಿ ಕಾಣುತ್ತೆ ಸಾರೀಸ್.
yes, completely premium look and best collections ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್.
yes ನೋಡಿ, ಈ ಸಲ ನಾನು ನಿಮ್ಗೊಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ, ಪ್ಪೋಚಂಪ್ಪಲ್ಲಿ ಸಾಫ್ಟ್ ಸಿಲ್ಕ್ ಇಕ್ಕತ್ ಸಾರಿ,
ಸರ್ ಇದು ನನ್ನ ಆಸೆನೂ ಇದೇನೆ ಸರ್, ಇದರಲ್ಲಿ ಯಾವ್ದಾದ್ರು ಒಂದು ಸೀರೆ ಆದರೂ ತೊಗೊಂಬಿಡ್ಬೇಕು ಅಂತ.
ಇಕ್ಕತ್ ಸಾರಿ. ಇದ್ರ ಬೆಲೆ ಮೇಡಮ್ ಅಂದರೆ 7,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ,
ಅರೌಂಡ್ ಒಂದು 11-12 ತೌಸಂಡ್ ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ, 11-12 ಸಾವಿರ ರೂಪಾಯಿ.
ಸೂಪರು.
ಯಾಕಂತಂದ್ರೆ ಫಸ್ಟು ಪೋಚಂಪಲ್ಲಿನೇ ತೋರಿಸ್ಬಿಡ್ತೀನಿ ನಿಮಗೆ ಕಂಪ್ಲೀಟು.
ಹಾಂ ಹಾಂ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನನ್ನ ಪರ್ಸ್ನಲ್ ಫೇವ್ರೆಟ್ ರೇಷ್ಮೆ ಸೀರೆನಲ್ಲಿ ತಗೋಬೇಕು ಅಂದರೆ ಪ್ಯೂರಲ್ಲಿ ಇದನ್ನು ನೀವು ತಗೋಬೋದು.
ಪ್ಪೋಚಂಪ್ಪಲ್ಲಿ ಫಸ್ಟ್ ತೋರಿಸ್ಬಿಡೋಣ ಮೇಡಮ್ ಅವರೇ.
ಬ್ಯೂಟಿಫುಲ್ ಆಗಿದೆ, ಲೈಟ್ ವೈಟ್ ಕಲೆಕ್ಷನ್ಸು. ಸೊ ಎಲ್ಲ ಏಜ್ ಕ್ಯಾಟಗರೀಸ್ ಅವ್ರು ಕೂಡ ಹುಡ್ಬೋದು.
ಇದೆಲ್ಲ ಪೋಚಂಪಲ್ಲಿ ಮೇಡಮ್ ಅವರ
ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಪೋಚಂಪಲ್ಲಿ ಪ್ರಿಂಟೆಡ್ ಸ್ಯಾರೀಸ್ಗಳು, pure soft silk saree, pure ikat Pochampally sari.
ಇಕ್ಕತ್ ಸಾರಿ, ಇಕ್ಕತ್ ಪೋಚಂಪಲ್ಲಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಯಾಕಂದರೆ ಇದು ಓಪನ್ ಮಾಡಿಲ್ಲ ಅಂದರೆ ಗೊತ್ತೇ ಆಗಲ್ಲ ಮೇಡಮ್, ಅದಕ್ಕೋಸ್ಕರ ಓಪನ್ ಮಾಡೇ ತೋರಿಸ್ಬೇಡ ನಮ್ಮ ಕಸ್ಟಮರ್ ಸ್ವಲ್ಪ ಅಲ್ವಾ. ನೋಡಿ ಇಕ್ಕತ್ ಸಾರಿ ಇದು, ಇಕ್ಕತ್ ಪೋಚಂಪಲ್ಲಿ ಸೂಪರ್ ಐಟಮು, ಸಖತ್ತಾಗಿದೆ.
ಹ್ಞೂ
ಬನ್ನಿ ಖರೀದಿ ಮಾಡಿ.
ಹ್ಞೂ
ಬೆಲೆ ಬಂದು ನಿಮಗೆ 7,500ರಿಂದ 11,000 ರೂಪಾಯಿವರೆಗೂ ಬರುತ್ತೆ. ಇದ್ರ ಜೊತೆನೇ ಸಾಫ್ಟ್ ಸಿಲ್ಕ್ ಕೂಡ ನಿಮಗೆ ತೋರಿಸ್ಬಿಡ್ತೀನಿ ಹಾಗೆ, ಅದನ್ನು ಕೂಡ ತೋರಿಸ್ತೀನಿ.
ಹೌದ್ರಾ? ಓಕೆ,
ಯಾಕಂದರೆ ಎಲ್ಲ ಥರ ನಮ್ಮ ಕಸ್ಟಮರ್ ನೋಡಿದರೆ ಅವ್ರಿಗೂ ಒಂದು ಐಡಿಯಾ ಬರುತ್ತೆ ಮೇಡಮ್, ಯಾವ್ಯಾವ ಥರ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಸಿಕ್ಕುತ್ತೆ ಅನ್ನೋದು ಅವ್ರಿಗೂ ಒಂದು ಐಡಿಯಾ ಬರ್ಬೇಕು ನೋಡಿ.
ಹೌದು ಸರ್. ಹ್ಞೂ
ಈಗ ಬರ್ತಾರ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್. ಇದ್ರ ಜೊತೆನೇ ಸಾಫ್ಟ್ ಸಿಲ್ಕ್ ಕೂಡ ನಿಮ್ಗೆ ಇದೇ ಬೆಲೆಯಲ್ಲೇ ಕೊಟ್ಬಿಡ್ತೀನಿ ನೋಡಿ. ಇದೆಲ್ಲ ಸಾಫ್ಟ್ ಸಿಲ್ಕ್ ಮೇಡಮ್ ನೋಡಿ ಇದೆ.
ಓಕೆ, ಸೊ ಇದು ನೋಡ್ತಾ ಇದ್ರೆ ಸಾಫ್ಟ್ ಸಿಲ್ಕ್ ಸ್ಯಾರಿ.
ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ ನೋಡಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್ ನೋಡಿ. ಇದನ್ನೆಲ್ಲ ಈ ಸಲ ಫುಲ್ ಕಂಪ್ಲೀಟ್ ಎಲ್ಲ ಓಪನ್ ಮಾಡಿ ತೋರಿಸೋಣ ಮೇಡಮ್, ಕಸ್ಟಮರ್ಸ್ಗೆ ಗೊತ್ತಾಗಲಿ ಕ್ಲಿಯರಾಗಿ ಐಟಮ್ ಏನಿದೆ ಏನಿಲ್ಲ ಅನ್ನೋದ್ರ ಬಗ್ಗೆ ಗೊತ್ತಾಗಬೇಕು ನೋಡಿ.
ಓಕೆ, ಹ್ಞೂ
ಹೆಂಗಿದೆ ಸಾರೀಸ್, ಸೂಪರ್ ಐಟಮ್, ಬನ್ನಿ ಖರೀದಿ ಮಾಡಿ. 7,500 to 12,000 rupees soft silk and Pochampally sarees
super.
ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ನೋಡಿ. ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ ಮೇಡಮ್. ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಈಗ ಟ್ರೆಂಡಲ್ಲಿರ್ತಕ್ಕಂಥ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ನಮ್ಮಲ್ಲಿ ನಿಮಗೆ 60 ಗ್ರಾಮಿಂದ ಸ್ಟಾರ್ಟ್ ಆದರೆ 200 ಗ್ರಾಮ್ವರೆಗೂ ಸ್ಯಾರಿ ಸಿಕ್ಕತ್ತೆ ಮೇಡಮ್. ಮೈಸೂರು ಸಿಲ್ಕ್ ಕ್ರೇಪಲ್ಲಿ 60 ಗ್ರಾಮಿಂದ 200 ಗ್ರಾಮ್ವರೆಗೂ ಸಿಕ್ಕತ್ತೆ.
ಓಕೆ, ಹಾಂ,
ಬೆಲೆ 4,500 ರೂಪಾಯಿಂದ 13,000 ರೂಪಾಯಿವರೆಗೂ ವೆರೈಟೀಸ್ ಇದೆ ಮೈಸೂರು ಸಿಲ್ಕ್ ಕ್ರೇಪಲ್ಲಿ. ನೋಡ್ತಾ ಹೋಗಿ ಹಾಗೆ ಎಲ್ಲ ವೆರೈಟೀಸ್ನು ನಾನು ನಿಮ್ಗೆ ಮಿಕ್ಸಲ್ಲಿ ತೋರಿಸ್ಬಿಡ್ತೀನಿ, ಯಾಕಂತಂದರೆ ಎಲ್ಲ ಒಂದೊಂದೇ ತೋರ್ಸೋಕ್ಕಾಗಲ್ಲ ಮೈಸೂರು ಸಿಲ್ಕ್ ಕ್ರೇಪ್ನ.
ಸೂಪರ್ ಸರ್. ಹಾಂ ಹಾಂ
60 ಗ್ರಾಮಿಂದ 180 ಗ್ರಾಮ್ವರೆಗೂ ಎಲ್ಲ ವೆರೈಟೀಸ್ನ ಈಗ ಹಾಕ್ತಾ ಹೋಗ್ತೀನಿ. ಸುಮ್ಮನೆ ಜಸ್ಟ್ ಶಾಂಪಲ್ಗೋಸ್ಕರ ಇದು.
ಹ್ಞೂ
ನೀವು ಇಲ್ಲಿ ಬಂದರೆ ಎಷ್ಟು ಬೇಕಾ ಕಲರ್ಸು ಡಿಸೈನ್ಸು ನಾನು ನಿಮಗೆ ಕೊಡ್ತೀನಿ ನೋಡಿ ಮೇಡಮ್. ಇದೆಲ್ಲ ಬಂದರೆ ನಿಮಗೆ Mysuru silk crepe super item.
<laughs>
ಇದೆಲ್ಲ ಆಫ್ ಆ್ಯಂಡ್ ಆಫು ಚೆಕ್ಸು ನೋಡಿ, ಎಲ್ಲ ವೆರೈಟಿ ಇದೆ ನಮಗೆ.
ವಾವ್.
ಸೂಪರ್ ಐಟಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ನೋಡಿ. ಇದು ಅಷ್ಟೇ ನಿಮಗೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ Mysuru silk saree the best collections.
Variety of collections ಇವೆಲ್ಲ ನೋಡಿ.
ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಎಷ್ಟು ಯೂನಿಕ್ ಆಗಿದೆ ನೋಡಿ. ನಿಮಗೇನಾದರೂ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲ ಸ್ಯಾರಿಗೂ, ಪ್ರತಿ ಸ್ಯಾರಿಗೂ ಇಲ್ಲಿ get a silk mark tag, ಓಕೆನಾ? ಪ್ರೈಸ್ ಕೂಡ ಅಷ್ಟೇ, ಕಂಪ್ಯಾರಿಟಿವ್ಲಿ ನಿಮಗೆ ಲೋಯೆಸ್ಟ್ ಪ್ರೈಸಲ್ಲೇ ಸಿಗುತ್ತೆ.
ನೋಡಿ
ತುಂಬಾ ಅಫೋರ್ಡಬಲ್ ಪ್ರೈಸು, ಕ್ವಾಲಿಟಿ ಸೂಪರ್ ಆಗಿದೆ. ನೀವು ಬಂದರೆ ಗೊತ್ತಾಗುತ್ತೆ ನೋಡಿ.
ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿ ಸಾರಿ ನೋಡಿ.
ಎಲ್ಲ ಗ್ರಾಮ್ಸಲ್ಲೂ ಸಹ ನಿಮಗೆ ಮೈಸೂರು ಸಿಲ್ಕ್ ಸ್ಯಾರಿ ಸಿಕ್ಬಿಡುತ್ತೆ.
ಎಲ್ಲ ವೆರೈಟಿ 60 ಗ್ರಾಮ್ ಇದೆ, 200 ಗ್ರಾಮ್ವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ ನಿಮಗೆ ಮೈಸೂರು ಸಿಲ್ಕ್ ಕ್ರೇಪಲ್ಲಿ.
ಹ್ಞೂ
ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ 4,500 ರೂಪಾಯಿಂದ 13,000 ರೂಪಾಯಿವರೆಗೂ Mysuru silk crepe sarees.
Super.